ರೆಡಿ. ಇವತ್ತು ಡಿಸಿಸಿ ಬ್ಯಾಂಕ್ ಒಂಬತ್ತು ತಿಂಗಳಿಗೆ ಅಧ್ಯಕ್ಷ ಚುನಾವಣೆ ನಡೀತಾ ಇದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ, ಮೊನ್ನೆ ರಮೇಶ್ ಕತ್ತಿ ಅವರು ರಾಜೀನಾಮೆ ನೀಡಿ ತೆರವಾಗಿದೆ. ಸೊ ಎಲ್ಲ ಜಿಲ್ಲಾ ನಾಯಕರ ಜೊತೆ ಚರ್ಚೆ ಮಾಡಿ ಎಲ್ಲರ ಅಭಿಪ್ರಾಯ ಪಡೆದು ಇವತ್ತೊಂದು ಹಂತಕ್ಕೆ ನಿರ್ಣಯಕ್ಕೆ ಬಂದಿದ್ದೇವೆ. ಅಧ್ಯಕ್ಷರಾಗಿ ನಮ್ಮ ಹುಲಗೋಡೆ ಅವರು ರಾಯಬಾಗ್ ಕಾನ್ಸ್ಟಿಟ್ಯೂನ್ಸಿಯಿಂದ ಆರಿಸಿ ಬಂದಿದ್ದಾರೆ. ಅವರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮುಂಚೆ ಇದ್ದವರು ಧವಳೇಶ್ವರ್ ಅವರು ಮುಂದುವರಿತಾರೆ. ಸೊ ಎಲ್ಲರೂ ಅಭಿಪ್ರಾಯ ಪಡೆದ ಮಾಡಿದ್ವಿ. ಎಲ್ಲ ಸದಸ್ಯರು, ಎಂ ಎಲ್ ಎಗಳು, ಎಲ್ಲ ನಮ್ಮ ಮಾಜಿಗಳಿರ್ಬೋದು, ಎಲ್ಲರೂ ಅಭಿಪ್ರಾಯ ಪಡೆದು ಈ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ.
ಸರ್, ಬೆಳಗ್ಗೆವರೆಗೂ ರೇಸ್ನಲ್ಲಿದ್ದವರು ಹೋಗ್ಬಿಟ್ರು ಸರ್ ಒಮ್ಮೆ ಸಡನ್ ಆಗಿ.
ಇಲ್ಲ, ಎಲ್ಲರೂ ಕೇಳಿ ಮಾಡ್ಬೇಕಾಯ್ತಲ್ಲ. ಎಲ್ಲರೂ ಮುಂದೆ ಮುಂದಿನ ಫ್ಯೂಚರು ರಾಜಕೀಯ ದೃಷ್ಟಿಯಿಂದ ಎಲ್ಲ ಕೂಡಿ ಒಂದು ಅಳತೆ ಮಾಡಬೇಕಾಗಿತ್ತು. ಹಿಂಗಾಗಿ ಹೊಸವಾಗಿ ಒಂದು ಅವಕಾಶ ಕೊಡೋ ಅಥವಾ ಒಬ್ಬರಿಗೆ ಹೊಸಬ್ರಿಗೆ ಕೊಟ್ಟಿದ್ದೆವು.
ಸರ್, ಇದು ಯುನಾನಿಮಸ್
ಈ ಡೌಲಿ
ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕೂಡ
ಆಗಿದ್ದೇನೋ ಏನ ಏನಾಗಿದೆ ಸರ್?
ಇನಾನಿಮಸ್ ಅಲ್ಲ, ಇನಾನಿಮಸ್ ಎಲ್ಲರೂ ಕೂಡಿ ಮಾಡಿದ್ವಿ. ಅಷ್ಟು ಜನ
ಸರ್, ಸೌದಿ ಅವರು ಮತ್ತೆ ಕತ್ತಿ ಅವರು ಬರಲಿಲ್ಲ ಸರ್.
ಬರ್ತಾರ, ಅವ್ರೇನ್ ಬರ್ತಾರ, ಇನಾನಿಮಸ್ ಆಗ್ತೈತಿ, ಬರ್ತಾರ ಅವರು. ಅವ್ರು ನೇರವಾಗಿ ಸಭೆಗೆ ಬರ್ತಾರೆ.
ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಹೆಸರು ಕೇಳಿ ಬಂದಿತ್ತು.
ಇಲ್ಲ, ಎಲ್ಲಾರು ಕೂಡಿ ಡಿಸಿಷನ್ ಮಾಡಿ ಮಾಡಿದ್ವಿ. ಬಹಳಷ್ಟು ಜನ ಅವ್ರದ್ದು ಇತ್ತು, ದೊಡ್ಡಗೌಡರದ್ದು ಇತ್ತು, ಆಮ್ಯಾಗ ನಮ್ ಸುಭಾಷ್ ಡವಳೇಶ್ವರ್ದು ಇತ್ತು, ಮೂರು ಮಂದಿ ಇತ್ತು, ಅರವಿಂದ್ ಪಾಟೀಲ್ ಅವ್ರದ್ದು ಇತ್ತು. ಕೊನೆಗೆ ಈ ನಿರ್ಧಾರಕ್ಕೆ ಬಂದಿದ್ವಿ.
ಏನ್ ಸರ್ ಈ ಈ ಆಯ್ಕೆ ಏನಾದ್ರು ಸ್ಟ್ರಾಟಜಿ?
ಸ್ಟ್ರಾಟಜಿ ಏನಿಲ್ಲ, ಏನು ಸ್ಟ್ರಾಟಜಿ ಏನಿಲ್ಲ. ಶಾಂತ ನಡಿಬೇಕು ಅನ್ನೋದು ಅಷ್ಟೇ ಸ್ಟ್ರಾಟಜಿ. ಶಾಂತ ಇರ್ಬೇಕು.
ಸತೀಶ್ ಜಾರಕಿಹೊಳಿ ಅವರು ಬಂದಾಗ ಸ್ಟ್ರಾಟಜಿ ಇರಲೇಬೇಕು.
ಏನಿಲ್ಲ.
ಒಂದ್ ವರ್ಷ ಮಾತ್ರ ಉಳಿದಿದೆ ಸರ್ ಚುನಾವಣೆ.
ಹ್ಮ್
ಆ ಮುಂದಿನ ಇದನ್ನ ಇಟ್ಕೊಂಡು ಅವ್ರನ್ನ ಆಯ್ಕೆ ಮಾಡಿದ್ರ ಅಥವಾ ಹೇಗೆ ಅಂತ ಹೇಳಿ.
ಇಲ್ಲ, ಇದು ಚುನಾವಣೆಗೆ ಇದಕ್ಕೆ ಏನ್ ಸಂಬಂಧ ಇಲ್ಲ. ಸುಸ ಒಳ್ಳೆ ರೀತಿ ನಡೆಸ್ಬೇಕು ಆಡಳಿತ ಅಂತ ದೃಷ್ಟಿಯಿಂದ ಮಾಡಿದ್ವಿ.
ಸರ್, ಏನಾದ್ರು ಪೊಲಿಟಿಕಲ್ ಕಂಪಲ್ಷನ್ಸ್ ಇದ್ವು ಇದಕ್ಕೆ?
ರಾಯಬಾಗ್ದವ್ರು ಆದ್ರು ಸರ್.
ಯಾವ್ದ್ರೆ
ಈ- ಈ ತರ ಅದು ರೇಟ್ ಇದ್ದಿದ್ದು ಬಿಟ್ಟು ಬೇರೆ ಫೇಸ್ ಸೆಲೆಕ್ಟ್ ಮಾಡ್ಬೇಕಂತ ಆ ಥರ ಏನಾದ್ರು ಪೊಲಿಟಿಕಲ್ ಕಂಪಲ್ಷನ್ ಏನಾದ್ರು?
ಏನ್ ಹಂಗ ಹಂಗೇನಿಲ್ಲ, ಹಂಗೇನಿಲ್ಲ. ಎಲ್ಲರ ಅಭಿಪ್ರಾಯ ಪಡೆದಿದ್ವಿ, ಅವ್ರವ್ರ ಅಭಿಪ್ರಾಯ ಹೇಳಿದ್ರು. ಯಾರಿಗೂ ನೋವಾಗದಂಗೆ ಇದನ್ನ ಡಿಸಿಷನ್ ತಗೊಂಡಿದ್ವಿ.
ಸರ್, ರಾಯಬಾಗ್ ರಾಯಬಾಗ್ದವ್ರಾದ್ರು ಕುಡಚಿ ಮತ್ತು ರಾಯಬಾಗದ ಮೇಲೆ ಹೆಚ್ಚಿನ ಆಸಕ್ತಿ ಬರ್ತಾ ಇದೆ.
ಒಬ್ರಿಗೆ ಮಾಡ್ರಿ ಒಬ್ರಿಗೆ ಏನ್ ಅಲ್ಲಿ ಕಲ್ಲು ಹೋಗಿ ಅಲ್ಲಿ ಬಿದ್ರೆ ನಾವೇನ್ ಮಾಡಿದ್ರೆ?
ಸರ್, ಈಗ ಫಸ್ಟ್
ಸರ್, ಇದು ಶಿಗ್ಗಾಂವ್ ಚುನಾವಣೆ ನಡೀತಾ ಇದ್ರೆ ರೂವಾರಿ ತಾವೇ ಇದ್ರಿ.
ನಿಮ್ಮ ಆತ್ಮ ಆಪ್ತಿದೆ ಸರ್ ಅವರು, ನಿಮ್ಮ ಆತ್ಮರ ಆತ್ಮೀಯರ ಅವರು ಇಲ್ಲ.
ಎಲ್ಲಾರು ಆತ್ಮೀಯರ ಅವ್ರು, ಅಷ್ಟು ಜನ ನಮ್ಮ ಆತ್ಮೀಯರ ನಮ್ಮ ಜೊತೆ ಜೊತೆನೇ ಇದ್ದವ್ರು.
ರಮೇಶ್ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ನೀವು ಕೂಡ ಫಸ್ಟ್ ಟೈಮ್ ಅಂದ್ರೆ ಬಹಳ ದಿನಗಳ ನಂತರ ಒಂದೇ
ಅದೇ ಅದೇ
ಡಿಸಿಸಿ ಬ್ಯಾಂಕ್
ವೇದಿಕೆಯಲ್ಲಿ ಕಾಣಿಸ್
ಅದ ಅದ ಅದೇ ಯಾಕೆ ಎಲ್ಲಾರ್ದು ಒಂದೊಂದು ಕ್ಯಾಂಡಿಡೇಟ್ ಇತ್ತಲ್ಲ, ಮೂರು ಮಂದಿ ಒಂದ್ ಬೇರೆ ಬೇರೆ ಕ್ಯಾಂಡಿಡೇಟ್ ಇತ್ತು, ಮತ್ತೆ ಒಂದೇ ಮಾಡ್ಲಿಕ್ಕೆ ಕೂಡ್ಲೇಬೇಕಾಯ್ತು, ಕೂಡಿದೀವಿ.
ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿಲ್ಲ ಸರ್.
ನಿಮ್ ಕ್ಯಾಂಡಿಡೇಟ್ ನಿಮ್ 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 ಕ್ಯಾಂಡಿಡೇಟ್ ಯಾರು ಸರ್?
ನೀವು ಅವ್ರಿಗೆ ಕನ್ವಿನ್ಸ್ ಮಾಡಿದ್ರ ಅಥವಾ ಅವ್ರು ನಿಮ್ಗೆ ಕನ್ವಿನ್ಸ್?
ಪಾಠಿಮಾಗ
ನಮ್ದೆಲ್ಲ ಆಧಾರ ಆಧಾರ ಎಲ್ಲಾರು ಕ್ಯಾಂಡಿಡೇಟ್. ರಮೇಶ್ ಜಾರಕಿಹೊಳಿ, ಲಕ್ಷ್ಮಣ್ ಸವದಿ, ಪ್ರಭಾಕರ್ ಕೋರೆ, ಕೋಟಿ ಮಠ್, ಪ್ರಕಾಶ್.